ಕಾಲು ಹೋಗಿದ್ದು ರೀ.
ಹಾಂ ರೀ.
ಅಂತ ಒಂದಿಟ್ಟು ದಾರ ಕುಡಿ ಆಯ್ತಿರು, ಅದು ಎಲ್ಲ ಸುದ್ದಾತ್ರಿ.
ಹಾಂ ಹಾಂ. ದೇಣಿಗೆಯನ್ನಾಗಿ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ.
ಸರ್, ಇಲ್ಲಿ ಇವತ್ತಿನ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ದೇವಸ್ಥಾನಕ್ಕೆ ಅಡಳಿ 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 ಅವ್ರು ತಾವು ಹೆಣ್ಮಕ್ಳು ಮತ್ತು ದಿನಾಲು ತಾವು ದುಡಿದು ತಿಂದರೂ ಪರವಾಗಿಲ್ಲ, ಆದ್ರೆ ಕರೆ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ಈ ದೇವಸ್ಥಾನಕ್ಕೆ ತಾಟುಗಳನ್ನ ದೇಣಿಗೆಯನ್ನು ಕೊಟ್ಟಿದ್ದಾರೆ ಸರ್. ಹಿಂಗೆ ಅವರಿಗೆ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿ ಅವರೇನು ಒಂದು ಕೈಯಿಂದ ಕೊಟ್ಟಿದ್ದಾರೆ ನೋಡ್ರಿ, ಅವರಿಗೆ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿ 10 ಕೈಯಿಂದ ಅವರಿಗೆ ಕೊಡುವಂಥ ಶಕ್ತಿಯನ್ನು ಮತ್ತಷ್ಟು ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿ ಕೊಡಲಿ ಅಂತ ಅವರಿಗೆ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿ ವತಿಯಿಂದ ನಾನು ಆಶೀರ್ವದಿಸುತ್ತೇನೆ ಸರ್.
ಈ ದೇವಸ್ಥಾನಕ್ಕೆ ದೇಣಿಗೆ ನೀಡಿದಂಥ ಭಕ್ತರನ್ನ ಮಾತಾಡ್ಸೋಣ. ಅಮ್ಮ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿ ನಿಮ್ದು?
ಅಡಳಿ.
ಅಡಳಿ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಕತ್ರಿ?
ಇಲ್ಲಿದ್ರಿ ಈ ಕಡೆಯಿಂದ 65, ಆ ಕಡೆ 33 ರೀ.
95 ಕಿಲೋಮೀಟ್ರಿಂದ ನೀವು ಬರ್ತೀರಿ.
ಹಾಂ, ಸಾಂಬಾರು ಕಿಲೋಮೀಟ್ರ್ ರೀ.
ಎಷ್ಟು ದಿನ ಆತ್ರಿ ನೀವು ಬರಾಕತ್ತೀರಿ?
ನಾ ಬರಕೈತಿ 6 ತಿಂಗಳಾತ್ರಿ.
6 ತಿಂಗಳು ಆತ್ರಿ.
ಹ್ಞೂ.
ಏನು ಬದಲಾವಣೆ ಆಗೈತ್ರಿ ಇಲ್ಲಿ ತಾಯಿ ದರ್ಶನ ಪಡೆಯೋದ್ರಿಂದ?
ಬದಲಾವಣೆ ಏನು ರೀ? ಏನು ಬದಲಾವಣೆ ಒಟ್ಟು ನನ್ನ ಕಾಲು ಹೋಗಿದ್ದು ರೀ.
ಹಾಂ ರೀ.
ಅಂತ ಒಂದಿಟ್ಟು ದಾರ ಕುಡಿ ಆಯ್ತಿರು, ಅದು ಎಲ್ಲ ಸುದ್ದಾತ್ರಿ.
ಹಾಂ ಹಾಂ.
ಎಲ್ಲ ನಮ್ಮ ಮನೆ ಆರಾಮ ಅನ್ಸೈತ್ರಿ. ಎಲ್ಲ ದಂಧೆ ಮಾಡ್ತೀನಿ, ಆ ದಂಧೆನೂ ಎಲ್ಲ ಕಟ್ಟಾಗೈತ್ರಿ.
ಹಾಂ ರೀ.
ಆ ದಂಧೆದಿಂದ ಎಲ್ಲ ಚಲೋನ ಆಗೈತ್ರಿ. ದೇವ್ರದಿಂದ ನನಗೆಲ್ಲ ಥರ ಚಲೋನ ಆಗೈತ್ರಿ.
ಹಾಂ ಹಾಂ.
ನಮ್ಮ ಮನ್ಯಾಗ ನೆಮ್ಮದಿ ಅನ್ನೋದು ಇದ್ದಿದ್ದಿಲ್ಲ. ಎಲ್ಲ ಗ್ರೂಪ್ನ್ಯಾಗ ಎಲ್ಲ ಗ್ರೂಪ್ನ್ಯಾಗ ಎಲ್ಲ ಬರೋಬ್ಬರಿ ಐತ್ರಿ.
ಹಾಂ ರೀ.
ಎಲ್ಲ ಆರಾಮ ಐತ್ರಿ, ಏನು ತ್ರಾಸ ಇಲ್ಲ.
ಈ ದೇವಸ್ಥಾನದ ಬಗ್ಗೆ ಹೆಂಗೆ ಗೊತ್ತಾತ್ರಿ ನಿಮ್ಗೆ?
ಒಬ್ಬ ಕಣದಾಳದಾಗ ಹೆಣ್ಮಗ್ಳ್ರಿ ಇಲ್ಲಿ ಅಡಳಿಗೆ ಬಂದಿಳ್ರಿ ಆಕಿ.
ಹ್ಞೂ ರೀ.
ಇಲ್ಲಿ ಆಕಿಗೆ ಹಿಂಗೆ ತ್ರಾಸ ಆಗ್ಲತೈತಿ, ಹಿಂಗೆ ಆರಾಮ್ ತಪ್ಪಾತೈತಿ, ಹೆಂಗೆ ಆತನ ಇಲ್ಲಿ ಹುಲ್ಕಂದೇಶ್ವರ್ಗ ಕೌಲ್ ಕಟ್ಟನು ಬಾ ಅಂತ ಹೇಳಿ ಕರ್ಕೊಂಬಂದಿವ್ರಿ.
ಹ್ಞೂ ರೀ.
ಅವತ್ತು ಬಂದೀವ್ರಿ. ಬರೋಟಿಗೆನ ತೀರ್ಕೊಂಡಾರು. ಇಲ್ಲಿ ಕೌಲ್ ಕಟ್ಟಲ್ಲ, ಮುಂದಿನ ವಾರ ಬಾ ಅಂತಂದ್ರಿ. ನಾವು ನಾವು ಮುಂದಿನ ವಾರ ಬಂದೀವ್ರಿ.
ಹಾಂ ರೀ.
ಬರೋಟಿಗೆನ ಮಾಡ್ಸಿದ್ದೈತಿ ಅಂತ ಹೇಳ್ರಿ ನಮ್ಗೆ ಸ್ವಾಮಿಗಳು.
ಹಾಂ ರೀ.
ಅಲ್ಲಿ ಮಾಡ್ಸಿದ್ದೈತಿ ಅಂತ ಹೇಳಂತ್ಲೇ ರೀ. ಆ ಮಾತಿಗೆ ನಾ ಏನು ಕೇಳ್ರಿ, ಮಾಡ್ಸಿದ್ದು ಎಲ್ಲಿ ತೆಗಿದ್ರಿ ಅಂತ ಕೇಳಿ.
ಹಾಂ.
ಎಲ್ಲಾರು ಹೋಗಿ ತಕೊಂಬರ್ರಿ ಅಂತ ಹೇಳ್ರಿ ಅವ್ರು. ನಾವು ಎಲ್ಲಿ ಹೋಗಿ ತಕೊಂಬರ್ದು, ಎಲ್ಲ ಮುಗ್ದೈತ್ರಿ ನಮ್ಗೆ.
ಹಾಂ.
ಮತ್ತೆ ಎಲ್ಲಿ ಜಾಗ ನಿಮ್ಗೆ ಗೊತ್ತಿದ್ರೆ ಹೇಳ್ರಿ ಸ್ವಾಮಿಗಳು. ಇಲ್ಲಿ ಅದಾರ್ರಿ, ಇಲ್ಲಿ ಕೊರವಂಜಿ ಆಜಾರ ತಕ ಹೋಗ್ರಿ, ಹೋಗಿ ಕಿಸಿಂದ ಅಲ್ಲಿ ಇದನ್ನ ಮಾಡ್ರಿ, ನೀವು ಅಲ್ಲಿ ನೋಡ್ಕೋರಿ ಅಂತ ಹೇಳ್ರಿ ಅವ್ರು.
ಹಾಂ. ಹಾಂ ಹಾಂ.
ಅಂತ ಅವ್ರದ್ದು ಪರಿಚಯ ನಮಗಿಲ್ರಿ, ನಮಗೆ ಹೆಂಗೆ ಗೊತ್ತ್ರಿ ಅಂತ ನಾ ಕೇಳ್ರಿ ಅವ್ರು.
ಹಾಂ.
ಅವ್ರು ಕೇಳೋಣ ಅಂತಲೇ ಅವ್ರು ಮಾದ್ರಕ್ಕೆ ಹೋಗ್ಬೇಕು ಹೆಣ್ಮಾಳು ಬಂದಿಡ್ರಿ ದೇವ್ರಿಗೆ.
ಹಾಂ ರೀ.
ಆಕೆ ಎಲ್ಲವ ಮಾದ್ರ ಅಂತ ಹೇಳ್ರಿ. ನಾವು ಒಯ್ತೇನ್ರಿ ಅಪ್ಪ ಅವ್ರ ತಕ್ಕ, ನಾವು ಓದ್ ಭೇಟಿ ಮಾಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಆಕೆ ಹರ್ಯಾಗ 10 ಗಂಟೆಗೆ ನಮ್ಮ ಜೋಡಿ ಬಂದಕ್ರಿ. 4 ಗಂಟೆ ತನಕ ನಾವು ಇಲ್ಲಿ ಬರೋದಕ್ಕೆ ಅಪ್ಪ ಅವ್ರು ಎಲ್ಲೇ ಅರ್ಬಿ ತರಕ್ಕೆ ಹೋದ್ರಿ ಅವ್ರು.
ಹಾಂ ರೀ.
ನಾ ಬರ್ತೇನೆ ಕುಂಡ್ರಿ ಅವ ಅವ್ರ ತಂದು ಹೋದ್ರಿ. 4 ಗಂಟೆಗೆ ಅಜ್ಜಾರ್ ಬರೋಣ, ಅವ್ರಿಗೆ ಭೇಟಿಯಾಗಿ ಆಯ್ತು, ಅವ್ರಿಗೆ ನಮ್ಗೆ ಪರಿಚಯ ಆಗಿ ಮಾತಾಡಿ ಮುಂದಿನ ವಾರ ಬರ್ರಿ ಅಂತ ಹೇಳ್ರಿ ಅವ್ರು.
ಹಾಂ ಹಾಂ.
ಅಲ್ಲಿ ಹಿಡ್ಕೊಂಡು ಏನು ನಾವು ಬರಾತಿದೀವಿ ರೀ, ನಮಗೆಲ್ಲ ಥರ ಚಲೋನ ಹಾಕೋತ ಹೊಂಟೈತ್ರಿ. ಖರೆ ಏನು ತ್ರಾಸ ಏನಿಲ್ಲ.
ಈ ಮೊದಲು ಬಂದಾಗ ನೀವು ಒಬ್ಬರ ಬರ್ತಿದ್ರೆ ಏನು ಫ್ಯಾಮ್ಲಿ ಎಲ್ಲ ಬಂದು?
ಹಾಂ, ಫಸ್ಟ್ ಬಂದಾಗ ನಾ ಒಬ್ಬಾಕಿನ ಬಂದೀನಿ ರೀ.
ಹಾಂ ಹಾಂ. ಈಗ ಎಷ್ಟು ಮಂದಿ ಬಂದಿದ್ರ?
ಹಾಂ, ಈಗೇನು ಹಂಗೆ ವಾರದಾಗ 2 ಸಲ 20 ಮಂದಿ 30 ಮಂದಿ ಹಂಗೆ ಎಲ್ಲ ಥರ ಬೇಡಿಕೆ ಮಾಡ್ಕೊಂಡು ಎಲ್ಲ ಮಂದಿಗೆ ಚಲೋನ ಆಗ್ಲತೈತ್ರಿ. ಯಾರಿಗೆ ಏನು ತ್ರಾಸ ಏನಿಲ್ಲ ರೀ. ಬಂದವ್ರಿಗೆ ಎಲ್ಲರಿಗೆ ಒಟ್ಟು ನಾ ತಂದದ ಭಕ್ತರು ಎಲ್ಲರಿಗೂ ಚಲೋನ ಹಾಕೋತ ಬಂದೈತ್ರಿ.
ಈಗ ಅಮ್ಮನವರ ದೇವಸ್ಥಾನಕ್ಕೆ ನೀವು ದೇಣಿಗೆ ಕೊಟ್ರಿ.
ಹಾಂ, ದೇಣಿಗೆ ಕೊಟ್ಟಿನಿ.
ಅದ್ರ ಬಗ್ಗೆ ಅಂದ್ರೆ ಏನು ಅನ್ಸಾತ್ರಿ ನಿಮ್ಗೆ ದೇಣಿಗೆ ಕೊಟ್ರಿ ಈಗ?
ಏನಿಲ್ರಿ, ಇನ್ನೂ ಇದ್ರಟ್ ಹೆಚ್ಚಿನ ತಾಕತ್ ಕೊಡ್ರಿ, ಇನ್ನೂ ಇದ್ರಟ್ ಮಾಡ್ತನಂತ ನಾ ಇಷ್ಟ ಬಿಡ್ಕೋತೇನೆ ರೀ. ಮತ್ತೊಂದು ಏನು ಯಾರ್ದೇನು ಹೆಡಕ್ ಮುರಿದು ಬೇಡ್ರಿ, ಯಾರ್ದು ಗುಣ ಮುರಿದು ಬೇಡ್ರಿ. ಇನ್ನೂ ಇದ್ರಟ್ ನನಗೆ ತಾಳ್ಮೆ ಅನ್ನೋ ಶಕ್ತಿ ಕೊಡ್ಲಿ, ನಾ ಇನ್ನೂ ಇದ್ರಟ್ ಮಾಡಿ ಹೋಗ್ಕೊಂಡ್ರಿ ಈ ದೇವಸ್ಥಾನಕ್ಕೆ. ಹ್ಞೂ.
ಅಮ್ಮರ ಧನ್ಯವಾದಗಳು ನಿಮ್ಗೆ. ಹೀಗೆ ಆ ತಾಯಂದಿರು ಅವ್ರ ಆಶೀರ್ವಾದ ನಿಮ್ಮ ಇರಲಿ, ನಿಮ್ಮ ಮ್ಯಾಲೆ ಇರಲಿ ಅಂತ ಹೇಳ್ತಾ ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು ಅಂತ ಹೇಳ್ತೀನಿ.